ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಗ್ರಾಮ ವಿನ್ಯಾಸದ ಬಗೆಗಳ ಬಗ್ಗೆ ತಿಳಿದುಕೊಳ್ಳುವ 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ಗ್ರಾಮ ವಿನ್ಯಾಸದ ಬಗೆಗಳು ಅಥವಾ ಗ್ರಾಮ ವಿನ್ಯಾಸದ ಮಾದರಿಗಳನ್ನು ತಿಳಿಸಿ, ಅದರ ಅನುಕೂಲತೆಗಳೇನು, ಅನಾನುಕೂಲತೆಗಳೇನು, ಇದನ್ನೆಲ್ಲ ಕೂಡ ನಾವು ಇವತ್ತು ತಿಳಿದುಕೊಳ್ಳುವ. ಗ್ರಾಮ ವಿನ್ಯಾಸದಲ್ಲಿ 3 ರೀತಿಯ ಗ್ರಾಮಗಳನ್ನು ನಾವು ಕಾಣ್ಬೋದಾಗಿದೆ. ಗುಂಪು ಮನೆಗಳ ಗ್ರಾಮಗಳು, ಚದುರಿದ ಮನೆಗಳ ಗ್ರಾಮಗಳು, ಹಾಗೆಯೇ ಸಾಲು ಮನೆಗಳ ಗ್ರಾಮಗಳು ಅಂತ ಕಾಣ್ಬೋದಾಗಿದೆ. ಗುಂಪು ಮನೆಗಳು ಅಂದರೆ ಗುಂಪು ಮನೆಗಳು ಯಾವ ರೀತಿಯ ಇರ್ತದೆ ಅಂದರೆ ನಿಮಗೆ ಇದರಲ್ಲಿ ಹೆಸರೇ ಹೇಳಿರುವಂತೆ ಗುಂಪು ಮನೆ ಅಂದ ತಕ್ಷಣ ನಮಗೆ ಗೊತ್ತಾಗುವಂಥದ್ದು ಗುಂಪಾಗಿ ಮನೆಗಳು ಇರುವಂಥದ್ದು, ಎಲ್ಲ ಮನೆಗಳು ಗುಂಪಾಗಿರುವಂಥದ್ದು. ಅವರ ಒಂದು ಜಮೀನು ಅಂದರೆ ಹೊಲ ಸ್ವಲ್ಪ ದೂರದಲ್ಲಿರುವಂಥದ್ದು, ಮನೆಯಿಂದ ದೂರದಲ್ಲಿ ಇರುವಂಥದ್ದು ಕಾಣ್ಬೋದಾಗಿದೆ. ಗುಂಪು ಮನೆಗಳ ಗ್ರಾಮಗಳು ಅತಿ ಪ್ರಾಚೀನವಾದ ಗ್ರಾಮ, ಮೊದಲನೇ ಇದ್ದಂತಹ ಒಂದು ಗ್ರಾಮವೇ ಅದು ಗುಂಪು ಮನೆಗಳ ಗ್ರಾಮ. ತಜ್ಞರ ಪ್ರಕಾರ ಅಲೆಮಾರಿ ಜೀವನವು ಸಾಗಿಸುತ್ತಿದ್ದ ಆದಿಮಾನವರು ಭೂ ಸಾಗುವಳಿಯನ್ನು ಆರಂಭಿಸಿ ನೆಲೆಯೂರಿದ ಜೀವನವನ್ನು ಪ್ರಾರಂಭಿಸಿದಾಗ ಮೊಟ್ಟ ಮೊದಲಿಗೆ ಅಸ್ತಿತ್ವಕ್ಕೆ ಬಂದ ಗ್ರಾಮಗಳೆಂದರೆ ಅದು ಗುಂಪು ಮನೆಗಳ ಗ್ರಾಮ. ಮೊದಲಿಗೆ ಈಗ ಆಹಾರ ಸಂಗ್ರಹಣೆ ಮಾಡಿ ಬೇಟೆಯಾಡುವ ಹಂತ ಬಂತಲ್ಲ, ಅದಾದ ಮೇಲೆ ಅವರು ಮಾಡಿರುವಂಥದ್ದೇ ಈ ಗುಂಪು ಮನೆಗಳು. ತದನಂತರ ಮಾನವನ ಭೌತ ಸಂಸ್ಕೃತಿ ಪ್ರಗತಿಯಾದಂತೆ ಎಲ್ಲ ರೀತಿಯ ಪ್ರಗತಿ ಆದ ನಂತರ ಅವರು ಹೊಸ ಹೊಸ ಉಪಕರಣಗಳೆಲ್ಲ ಒಂದು ಅವರಿಗೆ ಕಂಡು ಹಿಡಿದರು. ಅದಾದ ನಂತರ ಏನು ಮಾಡಿದರು, ಬೇರೆ ಬೇರೆ ರೀತಿಯ ಮನೆಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಗುಂಪು ಮನೆಯ ಗ್ರಾಮಗಳು ಪ್ರಪ್ರಥಮವಾಗಿ ಅಸ್ತಿತ್ವಕ್ಕೆ ಬರಲು ಅನಿವಾರ್ಯ ಕಾರಣಗಳಿದ್ದವು. ಹಿಂದಿನ ಎಲ್ಲ ಹಂತಗಳಲ್ಲಿ ಅಂದರೆ ಆಹಾರ ಸಂಗ್ರಹಣೆ ಮಾಡುವ ಹಂತ, ಬೇಟೆಯಾಡುವ ಹಂತ, ಹುಲ್ಲುಗಾವಲಿನ ಹಂತ, ಸಾಗುವಳಿ ಮಾಡುವ ಹಂತ, ಈ ಎಲ್ಲ ಕೆಲಸ ಕಾರ್ಯ ಒಟ್ಟಾಗಿ ಸಾಮೂಹಿಕವಾಗಿ ಮಾಡಲಿಕ್ಕೆ, ಎಲ್ಲ ಜನರು ಒಟ್ಟಿಗೆ ಸೇರಿ ಮಾಡಲಿಕ್ಕೆ ಅನಿವಾರ್ಯವಾದಂತೆ ಭೂ ಸಾಗುವಳಿಯನ್ನು ಕೂಡ ಒಟ್ಟಾಗಿ ಸಾಮೂಹಿಕವಾಗಿ ಮಾಡದೆ ಬೇರೆ ಬೇರೆ ಯಾವುದೇ ಮಾರ್ಗ ಅವರಿಗಿರಲಿಲ್ಲ. ಹೀಗಾಗಿ ಅವರೇನು ಮಾಡಿದರು, ಒಟ್ಟಿಗೆ ಮಾಡಿ ಒಂದೇ ಕಡೆಯಲ್ಲಿ ಎಲ್ಲ ಮನೆಯನ್ನು ಕಟ್ಟಿಕೊಂಡು ಸಾಮೂಹಿಕವಾಗಿ ವಾಸಿಸತೊಡಗಿದರು. ಇದು ಗುಂಪು ಮನೆಯ ಗ್ರಾಮಗಳು ಅಸ್ತಿತ್ವಕ್ಕೆ ಬರಲಿಕ್ಕೆ ಕಾರಣವಾಯಿತು. ಅಲೆಮಾರಿಗಳಾಗಿ ಜೀವನ ನಡೆಸುತ್ತಿದ್ದ ಆದಿಮಾನವರು ರಕ್ತ ಸಂಬಂಧಗಳಿಂದ ಬಂಧಿಸಲ್ಪಟ್ಟ ಕುಲಗೋತ್ರಗಳಿಂದಾಗಿಯೇ ಗುಂಪು ಮನೆ ಅಸ್ತಿತ್ವಕ್ಕೆ ಬಂತು. ಯಾಕೆಂದರೆ ದೂರ ದೂರ ಹೋದರೆ ಅವರು ನಮಗೆ ಸಿಗುವುದಿಲ್ಲ ಎಂಬ ಕಾರಣಕ್ಕೆ ಅವರೆಲ್ಲ ಏನು ಮಾಡಿದರು, ರಕ್ತ ಸಂಬಂಧಿಗಳೆಲ್ಲ ಒಂದೇ ಕಡೆ ಮನೆಯನ್ನು ಕಟ್ಟಿ ಅಲ್ಲೇ ವಾಸಿಸಲಿಕ್ಕೆ ಆರಂಭ ಮಾಡಿದರು. ನೋಡಿ, ಗುಂಪು ಮನೆಯ ಗ್ರಾಮವು ಈ ರೀತಿಯಾಗಿ ಕಾಣ್ತಾ ಇದೆ. ಇಲ್ಲಿ ಮನೆಗಳು ಈ ಎಲ್ಲ ಒಟ್ಟು ಗುಂಪಿನ ಮನೆ ಇರ್ತದೆ. ಅದಾದ ನಂತರ ಹಿತ್ತಲಿನ ತೋಟ ಇರ್ತದೆ, ಎಲ್ಲರಿಗೂ ಒಂದೇ ತೋಟ. ಅದಾದ ಮೇಲೆ ದನಕರುಗಳನ್ನು ಮೇಯುವಂಥ ಸ್ಥಳ ಇರ್ತದೆ. ಅದಾದ ಮೇಲೆ ಸಾಗುವಳಿ ಮಾಡುವ ಹೊಲ, ಅದಾದ ಮೇಲೆ ಜಮೀನು, ಅದಾದ ಮೇಲೆ ಅಡವಿ.
ಅರಣ್ಯ ಇರುವಂಥದ್ದು. ಅನುಕೂಲತೆಗಳೇನೆಂದರೆ ಎಲ್ಲರೂ ಒಟ್ಟಿಗೆ ಇರುವುದರಿಂದ ಯಾವುದೇ ರೀತಿಯ ಕಷ್ಟ ಬಂದರೂ ಒಬ್ಬರಿಗೊಬ್ಬರು ಸಹಾಯ ಮಾಡಲಿಕ್ಕೆ ಸಹಾಯ ಆಗ್ತದೆ. ಹಾಗೆಯೇ ಜನರು ಯಾವುದೇ ರೀತಿಯ ಒಂದು ವೈರಿಗಳ ದಾಳಿಯಿಂದ ರಕ್ಷಣೆ ಮಾಡಿಕೊಳ್ಳಿಕ್ಕೆ ಸಹಾಯಕರ ಆಗ್ತದೆ. ಮತ್ತು ನಾವು ನಮ್ಮವರೆಂಬ ಭಾವನೆ ಕೂಡ ಬರ್ತದೆ. ನರಭಕ್ಷಕರು ಕಾಡು ಮೃಗಗಳಿಂದ ರಕ್ಷಣೆ ಮಾಡಲಿಕ್ಕೂ ಸಹಕಾರಿಯಾಗ್ತದೆ. ಒಬ್ಬರಿಗೊಬ್ಬರು ಸಹಾಯ ಹಸ್ತವನ್ನು ನೀಡಲಿಕ್ಕೆ ಸಹಾಯ ಆಗ್ತದೆ. ಇದರಿಂದಾಗಿ ಒಂದೇ ಕಡೆ ಇರುವುದರಿಂದ ಮಕ್ಕಳ ವಿದ್ಯಾರ್ಜನೆಯ ಕಾರ್ಯವನ್ನು ಪೂರೈಸಲು ಒಂದೇ ಶಾಲೆ, ಆ ಗ್ರಾಮದ ಜನರ ಆರೋಗ್ಯ ರಕ್ಷಣೆ ಮಾಡಲು ಒಂದೇ ಎಲ್ಲ ಕಡೆ ಒಂದೇ ಸಿಗುವಂತೆ ಆಗಲಿಕ್ಕೆ ಸಹಾಯ ಆಗ್ತದೆ. ಅನಾನುಕೂಲತೆಗಳೆಂದರೆ ಈ ರೀತಿಯಾಗಿ ಇರುವುದರಿಂದ ಕೆಲವೊಂದು ಪದ್ಧತಿಗಳು, ಆಚಾರ ವಿಚಾರಗಳು ಹೆಚ್ಚಾಗ್ತಾ ಹೋಗಲಿಕ್ಕೆ ಕಾರಣ ಆಗ್ತದೆ. ಇದು ಅನಾನುಕೂಲತೆಗಳು. ಇನ್ನು ಕೆಲವು ಅನಾನುಕೂಲತೆಗಳು ಅಂದರೆ ಅನಾರೋಗ್ಯದ ವಾತಾವರಣ ಇದ್ದರೆ ಎಲ್ಲರಿಗೂ ಕೂಡ ಅದು ಹರಡುವಂತಹ ಪರಿಸ್ಥಿತಿ ಇದೆ, ರೋಗ ರುಜಿನಗಳಿಂದ ಬಳಲ್ತಾರೆ. ಅದಾದ ಮೇಲೆ ಇನ್ನು ಕೆಲವು ಅಂದರೆ ಜಗಳ ತೊಂದರೆಗಳೆಲ್ಲ ಉಂಟಾಗಲಿಕ್ಕೆ ಸಹಾಯ, ಇದು ಅನಾನುಕೂಲವಾಗುವಂಥದ್ದು. ಇನ್ನು ಎರಡನೇ ಮನೆಯನ್ನು ನೋಡಿದರೆ ನಾವು ಗ್ರಾಮ ನೋಡಿದರೆ ಚದುರಿದ ಮನೆಯ ಗ್ರಾಮಗಳು. ಚದುರಿದ ಮನೆಯ ಗ್ರಾಮ ಅಂತ ಬಂದ ಕೂಡಲೇ ಇಲ್ಲಿ ಗುಂಪು ಗುಂಪಾಗಿ ಕಟ್ಟಿಕೊಳ್ಳದೆ ತಾವು ನಮ್ಮ ಮನೆಯನ್ನು ಕಟ್ಟಿಕೊಂಡು ತಮ್ಮ ಮನೆಯ ಸುತ್ತಮುತ್ತಲು ತಮ್ಮ ಹೊಲಗದ್ದೆಗಳಿರುವಂಥದ್ದು, ತಮ್ಮ ತೋಟಗಳು ಇರುವಂಥದ್ದೇ ಚದುರಿದ ಮನೆಯ ಗ್ರಾಮಗಳು. ಚದುರಿದ ಮನೆಯ ಗ್ರಾಮಗಳಲ್ಲಿ ಆ ರೀತಿಯಾಗಿ ಕಾಣ್ಬೋದಾಗಿದೆ. ಚದುರಿದ ಮನೆಗಳಲ್ಲಿ ಒಂದೊಂದೇ ಮನೆ ಇರುವಂಥದ್ದು, ಅವರ ಸುತ್ತಮುತ್ತಲು ಇರುವಂಥದ್ದು. ಇದರ ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ನೋಡಿದರೆ ಇಲ್ಲಿ ಒಬ್ಬ ಭೂಮಿಯ ಒಡೆಯ, ಅವನು ಸುತ್ತಮುತ್ತ ಅವನ ಜಮೀನಿರೋದ್ರಿಂದ ಅವನೊಬ್ಬನೇ ಕೆಲಸವನ್ನು ಮಾಡ್ತಾ ಇರ್ತಾನೆ. ದಿನಂಪ್ರತಿ ತನ್ನ ಮನೆಯಿಂದ ಹೊಲಕ್ಕೆ ಹೋಗಲಿಕ್ಕೆ ಕೂಡ ಸುಲಭ, ಹೊಲದಿಂದ ಬೇಗ ಬರಲಿಕ್ಕೆ ಸಹಾಯ ಆಗ್ತದೆ. ಇದರಿಂದ ಏನಾಗ್ತದೆ ಅಂದರೆ ಚದುರಿದ ಮನೆಯಲ್ಲಿ ಮನೆ ಹತ್ತಿರವೇ ತೋಟ ಹೊಲ ಇರೋದ್ರಿಂದ ಸಮಯ, ಹಣ ಎಲ್ಲ ಶಕ್ತಿ ಕೂಡ ಉಳಿತಾಯ ಆಗ್ತದೆ. ಆಮೇಲೆ ಹೊಸ ಹೊಸ ಒಂದು ಯಾವುದೇ ರೀತಿಯ ಒಂದು ಆಹಾರ ಅಭಾವ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಲಾಭದಾಯಕ ವೃತ್ತಿಯಾಗಿ ಮಾಡಲಿಕ್ಕೆ ಸಹಾಯ ಆಗ್ತದೆ. ಆಮೇಲೆ ಜನಸಂಖ್ಯೆ ಒತ್ತಡ ಕೂಡ ಕಡಿಮೆ ಆಗ್ತದೆ. ಇಂತಹ ಒಂದು ಜಮೀನು ಇರೋದ್ರಿಂದ ಛಿದ್ರವಾಗುವಂಥದ್ದು, ಜಮೀನು ಛಿದ್ರ ಆಗಲಿಕ್ಕಿಲ್ಲ, ಅಲ್ಲೇ ಹತ್ತಿರ ಮನೆ ಅವನದು, ಅಲ್ಲೇ ಜಮೀನು ಇರೋದ್ರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾವುದೇ ರೀತಿಯ ಅನಾರೋಗ್ಯ ಬಂದರೂ ಕೂಡ ಎಲ್ಲರಿಗೆ ಬರುವುದಿಲ್ಲ, ಒತ್ತಡ ಬರುವುದಿಲ್ಲ, ಅಂಟು ರೋಗ ಎಲ್ಲ ಇಲ್ಲ, ಬರುವುದಿಲ್ಲ. ಯಾಕಂದರೆ ಗುಂಪು ಮನೆಯಲ್ಲಿ ಯಾವುದೇ ಒಂದು ಅಂಟು ರೋಗ ಇದ್ದರೂ ಕೂಡ ಎಲ್ಲ ಮನೆಗೆ ಬರ್ತದಲ್ವ, ಆದರೆ ಇಲ್ಲಿ ಆ ರೀತಿಯಾಗೆಲ್ಲ ಆಗುವುದಿಲ್ಲ ಅಂತ ಹೇಳುವಂಥದ್ದು. ಇನ್ನು ಅನಾನುಕೂಲತೆಗಳೆಂತ ನೋಡಿದರೆ ನಾವು ನಮ್ಮವರೆಂಬ ಭಾವನೆ ಇಲ್ಲ, ಅವರ ಮಾತ್ರ ಯಜಮಾನ ಅವನ ಮನೆಯವರು ಮಾತ್ರ ಇರುವಂಥದ್ದು, ಅವರ ಸಂಬಂಧಿಕರಾಗಿರ್ಬೋದು, ರಕ್ತ ಸಂಬಂಧಿಗಳೆಲ್ಲ ದೂರ ದೂರ ಇರುವಂಥದ್ದು. ಇದರಿಂದಾಗಿ ನಾವು ನಮ್ಮವರೆಂಬ ಭಾವನೆ ಬರುವುದಿಲ್ಲ. ಆಮೇಲೆ ಅಂಚೆ ಕಚೇರಿ, ಶಾಲೆ ಆಗಿರ್ಬೋದು, ಅಂಚೆ ಕಚೇರಿ ಆಗಿರ್ಬೋದು, ಒಂದು ಆಸ್ಪತ್ರೆ ಆಗಿರ್ಬೋದು, ಎಲ್ಲ ತುಂಬ ದೂರ ಇರ್ತದೆ. ಅವರ ಸಂಸ್ಕೃತಿ ಮತ್ತು ಇದೆಲ್ಲ ಹೆಚ್ಚು ಹೆಚ್ಚಾಗಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಇದಾದ ನಂತರ ಮೂರನೇ ಗ್ರಾಮ ಅಂದರೆ ನೋಡಿದರೆ ಸಾಲು ಮನೆಗಳ ಗ್ರಾಮಗಳು. ಸಾಲು ಮನೆಯ ಗ್ರಾಮಗಳು, ಗ್ರಾಮ ವಿನ್ಯಾಸದ ಮಾದರಿಗಳಲ್ಲಿ ಮೂರು ಗ್ರಾಮಗಳನ್ನು ಕಾಣುವಂಥದ್ದು. ಗುಂಪು ಮನೆಗಳ ಗ್ರಾಮಗಳು, ಚದುರಿದ ಮನೆಯ ಗ್ರಾಮಗಳು ಮತ್ತು ಸಾಲು ಮನೆಯ ಗ್ರಾಮಗಳು. ಸಾಲು ಮನೆಯ ಗ್ರಾಮಗಳು, ಇದರಲ್ಲಿ ಕೂಡ ಮನೆಗಳು ಸಾಲಾಗಿ ಇರ್ತದೆ, ಜಮೀನು ಸ್ವಲ್ಪ ದೂರದಲ್ಲಿರುವಂಥದ್ದು. ಸಾಲು ಮನೆಯ ಗ್ರಾಮದಲ್ಲಿ ಜನವಸತಿಯ ಮನೆಗಳು ಒಂದು ಗುಂಪಿನಲ್ಲಿರದೆ ಅವು ಸಾಲು ಸಾಲಾಗಿ ಕಟ್ಟಲಾಗಿರ್ತದೆ. ಹಳ್ಳಿ ಅವರ ಒಂದು ಹೊಲ ಎಲ್ಲ ಸ್ವಲ್ಪ ದೂರದಲ್ಲಿ ಇರುವಂಥದ್ದು. ಮಾನವ ಇತಿಹಾಸದಲ್ಲಿ ಮೊದಲೇ ಆ ರೀತಿಯ ಒಂದು ಸಂಸ್ಕೃತಿ, ಮೊದಲೇ ಆ ಪ್ರಾಚೀನ ಇತಿಹಾಸದಿಂದಲೂ ಕೂಡ ಈ ರೀತಿಯ ಒಂದು ಸಾಲು ಮನೆಗಳನ್ನು ಕಾಣ್ತಾ ಇದ್ದೆವು. ಅಂದರೆ ನದಿ ತೀರದ ಫಲವತ್ತಾದ ಭೂಮಿ ವ್ಯವಸಾಯ ಇದ್ದರೆ ಅಲ್ಲಿ ಭೂಮಿಯ ವ್ಯವಸಾಯ ಮಾಡಿ ನಂತರ ಒಂದು ಕಡೆಯಲ್ಲಿ ಅವರು ಮನೆಯನ್ನು ಕಟ್ತಾಯಿದ್ರು. ಈ ರೀತಿಯಾಗಿ ಸಾಧಾರಣ ಇದರ ಅನುಕೂಲತೆಗಳೇನೆಂದರೆ ಇದರಲ್ಲಿ ಕೂಡ ಜನರು ಒಟ್ಟಿಗೆ ಜೀವಿಸ್ತಾ ಇದ್ದಾರೆ, ಯಾವುದೇ ರೀತಿ ಕಷ್ಟ ಸುಖಕ್ಕೆ ಸಹಾಯ ಆಗ್ತದೆ. ಅನನುಕೂಲತೆಗಳು ನೋಡಿದರೆ ಯಾವುದಾದ್ರೂ ರೋಗ ರುಜಿನಗಳೆಲ್ಲ ಬಂದರೆ ಎಲ್ಲರಿಗೆ ಹರಡಿಕೊಂಡು ಹೋಗುವಂಥ ಸಾಧ್ಯತೆ ಇದೆ, ಜಗಳ ಆಗುವಂಥ ಸಾಧ್ಯತೆ ಇದೆ. ತಮ್ಮ ಭೂಮಿ ತುಂಬ ಛಿದ್ರ ಛಿದ್ರವಾಗಿ ಚಿಕ್ಕ ಚಿಕ್ಕ ಪಾಲು ಮಾತ್ರ ಆಗುವಂಥದ್ದನ್ನು ಕಾಣ್ಬೋದು. ಇವಿಷ್ಟು ಗ್ರಾಮ ವಿನ್ಯಾಸದ ಬಗೆಗಳು. ನಾನು ಸಾಧ್ಯ ಆದಷ್ಟು ಚಿಕ್ಕದಾಗಿ ನಿಮಗೆ ಹೇಳ್ತಾ ಇದ್ದೇನೆ, ನೀವು ಎಲ್ಲವನ್ನು ನೋಡಿಕೊಂಡು ಸ್ವಲ್ಪ ವಿವರಿಸಿಕೊಂಡು ಹೋಗಬೇಕು. ಅವರು 5 ಮಾರ್ಕಿಗೆ ಕೇಳಿದರೆ ನೀವು 1-1.5 ಪೇಜಿನಷ್ಟು ಬರೆದ್ರೆ ಸಾಕು. ಒಂದು ವೇಳೆ 10 ಮಾರ್ಕಿಗೆ ಅಥವಾ 15 ಮಾರ್ಕಿಗೆ ಬಂದ ತಕ್ಷಣ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ವಿವರಣೆಯನ್ನು ಜಾಸ್ತಿ ಮಾಡಿಕೊಂಡು ಹೋಗಿ 3ರಿಂದ 4 ಪೇಜ್ಗಳಷ್ಟು ನೀವು ಬರಿಬೇಕಾಗ್ತದೆ. ನೀವು ಆ ಪರೀಕ್ಷೆಯಲ್ಲಿ ಅಂಕದ ಮೇಲೆ ಉತ್ತರವನ್ನು ವಿವರಿಸುವುದು ಜಾಸ್ತಿ ಮಾಡ್ತಾ ಹೋಗಬೇಕು. ಯಾಕಂದರೆ 5 ಮಾರ್ಕಿಗೆ ಬಂದರೆ ಸ್ವಲ್ಪ ಕಡಿಮೆ ಬರಿಬೋದು, 10 ಮಾರ್ಕು 15 ಮಾರ್ಕಿಗೆ ಬಂದರೆ ಸ್ವಲ್ಪ ಜಾಸ್ತಿ ಬರಿಬೇಕಾಗ್ತದೆ. ಪಾಯಿಂಟ್ಸ್ ಅದೇ ಇರ್ತದೆ, ಆದರೆ ವಿವರಣೆ ಏನಾಗ್ತದೆ ಅಂದರೆ ವಿವರಣೆಯನ್ನು ನೀವು ಸ್ವಲ್ಪ ಜಾಸ್ತಿ ಬರಿತಾ ಹೋಗಬೇಕು. ನಿಮಗೆ ಏನೆಲ್ಲ ಮನಸ್ಸಿಗೆ ಅದರ ಬಗ್ಗೆ ವಿಷಯಗಳು ಗೊತ್ತಾಗ್ತದೆ ಅದನ್ನೆಲ್ಲ ವಿವರಿಸ್ತಾ ವಿವರಿಸ್ತಾ ಹೋದರೆ ಆಯಿತು. ಒಂದು ಗುಂಪು ಮನೆ ಅಂತ ಬಂದ ತಕ್ಷಣ 5 ಮಾರ್ಕಿಗೆ ಕೇಳಿದರೆ ಅದನ್ನೆಲ್ಲ ಚಿಕ್ಕದಾಗಿ ಚೊಕ್ಕದಾಗಿ 1.5 ಪೇಜಿನಷ್ಟರಲ್ಲಿ ಮುಗಿಸಿಬಿಡಿ. ಒಂದು ವೇಳೆ 10 ಮಾರ್ಕಿಗೆಲ್ಲ ಬಂದರೆ ನೀವು ಒಂದು 2 ಪೇಜ್ 3 ಪೇಜಿನಷ್ಟು ನೀವು ಬರೀಲೇಬೇಕಾಗ್ತದೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಪಾಯಿಂಟ್ಸನ್ನು ಫಸ್ಟಿಗೆ ಬರ್ಕೊಂಡು ನಂತರ ಅದಕ್ಕೆ ಇರುವಂಥ ವಿವರಣೆ ಎಲ್ಲ ಬರಿತಾ ಹೋಗಿ ಮತ್ತು ಅದರ ಅನುಕೂಲತೆಗಳೇನು ಅನನುಕೂಲತೆಗಳೇನೆಲ್ಲ ಅದರೊಳಗೆ ಹಾಕ್ತಾ ಹೋದರೆ ನಿಮಗೆ ವಿವರಣೆ ಜಾಸ್ತಿ ಸಿಗ್ತದೆ. ಈ ರೀತಿಯಾಗಿ ಬರಿತಾ ಹೋದರೆ ಆಯಿತು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.